ಇದೇನ ಮಹಾಮಂಗಲಾಗುವಂತ ಸಮಯ ಬಂದದ.
ಹೌದಾ?
ಇಲ್ಲಿ ತನನು ಕೋಣಬಾಗಿ ಅವರು ಮತ್ತ ನಾವು ಇವಣಿಯವರು ಕೂಡಿ ಕಾರ್ಯಕ್ರಮವನ್ನ ಅತಿ ವಿಜೃಂಭಣೆಯಿಂದ ಒಂದು ವಿಷಯದೊಳಗಾಗ್ಲಿ ಒಂದು ಪ್ರಶ್ನೆದೊಳಗಾಗ್ಲಿ ಏನೋ ವಿಷಯಗಳನ್ನ ಇಲ್ಲಿ ಮಟ್ಟ ಮಾಡ್ಕೋತ ಚರ್ಚಾ ರೂಪದೊಳಗ ಸರ್ ಅವರು ಮಾತಾಡ್ಲಿ ಅಥವಾ ನಮ್ಮ ವಿಜುಗೌಡರು ಮಾತಾಡ್ಲಿ, ನಾವರೇ ಮಾತಾಡ್ಲಿ, ಮಾತಾಡ್ಕೋತ ಬಂದೇವಿ.
ಹೌದಾ? ಬಂದೇವ್ರಪ್ಪ, ಮಾತಾಡ್ಕೋತ ಹೊತ್ತು ಮುಳುಗಾಕ ಬಂದದ.
ಹೊತ್ತು ಮುಡ್ಬೇಕನ್ನ ಅವ್ರೊಂದು ಚಾಲ ನನ್ನ ಮಂಗಳಾರತಿನೇ ಅದ.
ಹೌದು.
ಇಲ್ಲಿ ವಿಷಯ ಬಹಳ ಚಂದ ಅದ.
ಹೆಂಗದ್ರಿಪ್ಪ?
ಗುರುವಿನ ಪಾದ ಹಿಡ್ಕೊಂಡು ನಮಗ ಭಗವಂತ ಬುದ್ಧಿ ಕೊಟ್ಟಾಟ ನಾವು ತಗೊಂಡು ಬಂದೇವಿ ಇಲ್ಲಿ ಮಠ.
ಇಲ್ಲಿ ಮಠ ಮಾತಾಡೇವಿ.
ಹಾ, ಮತ್ತ ಅವರು ಏನಂತಾರ, ಕಲ್ಲ ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹಗಳಿಂದ ಕೂಡಿದ ದೇವರು ದೇವರಲ್ಲ, ತನ್ನನ್ನು ತಾನರಿತಳೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ ಅಂತ ಹೇಳಿ ನಾ ಮಾತಾಡೀನಿ.
ಹಾ ಹಾ ಹೌದ್ ಹೌದು ಹೌದು.
ಅದಕ್ಕೆ ಅವ್ರಂತಾರ, ಈ ಸದ್ಯ ಇಲ್ಲಿ ಆ ಬಾತ್ಮಿಗೆ ಹೇಳಿಕೆ ಆಗ್ತದ.
ಆಗ್ತಲ್ರಿಪ್ಪ ಇಲ್ಲಿ.
ಹೇಳಿಕೆ ಆಗಬೇಕಾದ್ರೆ ಮೈಯಾಗ ದೇವರು ಬರ್ತಾನೋ ಏನು ಗುರು ಬರ್ತಾನೋ ಹೇಳ ಮಂಗಳಾರತಿ ಮಾಡು ಅಂತ ಹೇಳವ್ರಂತಾರ.
ಹಾ ಈ ಮಾತು ಹೇಳ್ಯಾರಪ್ಪ.
ನಂದೊಂದು ವಾರದ ಸರ್ ಅವ್ರಿಗೆ.
ಏನದ್ರಿ ವಾದ?
ಮತ್ತ ಇವತ್ತ ಅವ್ರು ದೇವರಲ್ಲ ಅಂತೇಳ ಬಸವಣ್ಣಪ್ಪ ಜಗತ್ ಸುರಿದು ಜಗಕ್ಕ ಜ್ಯೋತಿಯಾಗ್ಯಾನ, ವಿಶ್ವಕ್ಕ ಗುರಿಯಾಗ್ಯಾನ, ಅವ ಬರ್ದಿಟ್ಟಂತ ವಚನ ಅದ.
ಹೌದ್.
ಈ ವಚನ ನೀವೇನ್ರ ಸುಳ್ಳು ಮಾಡಂಗದಿರೇನು?
ಬಸವಣ್ಣಪ್ಪ ಹೇಳಿದ ಮಾತ್ರ ಸುಳ್ಳು ಮಾಡಂಗದಿರೇನು?
ಹಂಗಾರೆ ನೀವು ಬಸವಣ್ಣಪ್ಪ ಹೇಳಿದ ತತ್ವಜ್ಞಾನ ಸುಳ್ಳು ಅನ್ನಂಗಾಯ್ತಲ್ಲ ನಿಮ್ ಪ್ರಕಾರ. ಸುಳ್ಳು ಮಾಡ್ತೀರೇನು ಹೇಳ್ರಿ, ನೀವು ನೀವು ಹೇಳ್ರಿ ಸರ.
ನೀವು
ಇಲ್ಲ, ನೀವು ಮಾತಾಡಿ.
ಇಲ್ಲಿಲ್ಲ.
ನೀವು ಮಾತಾಡ್ತಕ್ಕ ನಾ ಮಾತಾಡಂಗಿಲ್ಲ, ನಾ ಮಾತಾಡ್ತಕ್ಕ ನೀವು ಮಾತಾಡಂಗಿಲ್ಲ. ವಿತ್ತಂಡ ಆಗ್ಬಾರ್ದು, ಮನ್ಯಾಗ ಗಂಡ ಹೆಂಡತಿ ಜಗಳ ಆಡ್ದಂಗ ಆಗ್ಬಾರ್ದು. ಯಾವಾಗ ನೀವು ಏನು ಮಾತಾಡೋದು ನೀವು ಮುಗಿಸ್.
ಹಾ, ಹೌದಾ?
ಹೌದ್. ಹಾ.
ಇದನ್ನು ಸುಳ್ಳು ಮಾಡ್ತಾರೆ. ಇನ್ನೊಂದು ಮಾಳಿಂಗರಾಯ ಗುರು ಬೀರದೇವರಲ್ಲಿ ದುಡ್ದಾನ, ಬೀರದೇವರಲ್ಲಿ ದುಡ್ದಾನ, ಗುರು ಏನು ಕೊಟ್ಟನ ಅಂತ ಕೇಳ್ತಾರ ಅವರು.
ಇನ್ನೊಂದೇನ್ರಿಪ್ಪ? ಹಾ ಹೌದ್, ದುಡ್ದಾರಲ್ಲ. ಕೇಳಿಪ್ಪ.
ಹೌದಾ?
ಹಾ.
ಪರಮಾತ್ಮ ಶ್ರೇಷ್ಠ ಇದ್ನಂದ್ರ, ಹೌದಾ, ಇಲ್ಲಿ ಶಿರಡೋಣ ಮಠದೊಳಗೆ ಸಿದ್ಧ ಮಾಳಿಂಗರಾಯ ಕುಕ್ಕುಳು ಹೋಮ ಹಾಕದ.
ಹೌದಾ? ಹಾ ಹಾ
ಗೌಡ್ರ ಹೋಮ ಹಾಕದ. ಹೋಮ ಹಾಕಿದ ಕಾಲಕ್ಕೂ ಹೋಮದ ಹೊಗೆ ಎಲ್ಲಿಗೆ ಹೋಯ್ತು?
ಎಲ್ಲಿಗೆ ಹೋಯ್ತ್ರಿಪ್ಪ?
ಕೈಲಾಸಕ್ಕೆ ಹೋಯ್ತು.
ಹೌದ್.
ಕೈಲಾಸಕ್ಕೆ ಹೋದಂತ ಸಂದರ್ಭದೊಳಗ ಆ ಹೊಗೆ ನೋಡಿ ಕಿಸಿದ್ರ ಪಾರ್ವ ಪಾರ್ವತ ದೇವಿ ಅಂತಾಳ ಪರಮಾತ್ಮಗ, ಮರ್ತ್ಯ ಲೋಕದಿಂದ ಕೈಲಾಸಕ್ಕೆ ಬಂದದ ಹೊಗಿ ಅಂತ ಯಾವದನ ಕೈಲಾಸದೊಳಗಂದಾಗ, ಅಂತ ಭಕ್ತಿವಾನ್ ಯಾವದನಂದಾಗ ಪಾರ್ವತ ದೇವಿಗೆ ಪರಮೇಶ್ವರ ಹೇಳ್ದ ಅಂತ.
ಏನಾಯ್ತು? ಹಾ ಹಾ ಏನಂತ? ಹೌದು. ಭಕ್ತಿವಾದರೆ ಯಾವದನ? ಏನಂತ?
ಏನಂತ ಹೇಳ್ದ?
ಏನ್ ಹೇಳಿಪ್ಪ?
ಬೀರದೇವರು ಸಿರುಡೋಣ ಬೀರದೇವರು ಶಿಷ್ಯ ಸಿದ್ಧ ಮಾಳಿಂಗರ ಗುರುಸೇವೆ ಮಾಡ್ಯಾನ ದೇವಿ, ಕೈಲಾಸಕ್ಕೆ ಬಂದದ ಹೊಗಿ ಅಂತ ಹೇಳಿ ಪರಮಾತ್ಮ ಹೇಳ್ದ.
ಹೌದ್. ಹಾ ಹಾ ಹೌದು.
ಅಂತ ಭಕ್ತನ ನೋಡಿ ಬರೋಣ ನಡಿ ಅಂತ ಹೇಳಿ ಕಿಸಿಂದ್ರ ಪಾರ್ವತಿ ಪರಮೇಶ್ವರ ಬೇರೂಪದಾಡ ಮಾಡಿ ಕಾತರ ಕಂಟಿ ಒಳಗೆ ಇಳಿದ್ರು.
ಪಾರ್ವತಿ ಹೌದು.
ಹೌದಪ್ಪ, ಪರಮಾತ್ಮನ ಶ್ರೇಷ್ಠ ಅಂತ ಹೇಳ್ತೀರಿ, ಹೌದಾ?
ಹಾ ಹಾ ಹೌದು.
ಮತ್ತೆ ನಿಜ ರೂಪ ಹೆಂಗಿತ್ತು ಪರಮಾತ್ಮ ಹಂಗೆ ಬರ್ಬೇಕಾಗಿತ್ತಲ್ಲ.
ರೂಪ ಯಾಕೆ ಬದಲು ಮಾಡ್ದ?
ರೂಪ ಯಾಕೆ ಬದಲು ಮಾಡ್ದ? ದೇವ್ರ ಶ್ರೇಷ್ಠ ಅಂತ ಹೇಳ್ತೀರಿ, ರೂಪ ಯಾಕೆ ಬದಲು ಮಾಡ್ದ?
ಹೌದು, ಕರೆಯೋದಲ್ಲ ಮಾತ.
ಮಾಳಿಂಗರಾಯ ಏನು ಮಾಡ್ದ?
ಹಾ ಹಾ
ಗುರುವಿನ ಧ್ಯಾನದೊಳಗ ಅಲಿಗಿನಾಟ ಪ್ರಾರಂಭ ಮಾಡ್ದ.
ಹೌದಾ?
ಗುರುವಿನ ಧ್ಯಾನದೊಳಗ ಗುರು ಬೀರ ದೇವರ ಧ್ಯಾನದೊಳಗನೆ ಅಲಿಗಿನಾಟ ಪ್ರಾರಂಭ ಮಾಡ್ದ.
ಹಾ ಹಾ
ಹೊಟ್ಟೆನ ಕಳಿ ಕಿತ್ತು ಮುಂಗೈಗೆ ಮಲು ಬಿದ್ರು ಶರೀರದ ಮ್ಯಾಗ ಪರವೆ ಇಡ್ಲಿಲ್ಲ ಮಾಳಿಂಗರಾಯ.
ಹೌದು.
ನಿಮ್ಮ ಪರಮಾತ್ಮ ಅವಾಗ ನಿಜ ರೂಪ ತೊಟ್ಟನ, ಮೊದಲ್ಯಾಕ ತೊಡಲಿಲ್ಲ?
ಇದು ಹೇಳ್ರಿ ಮಾತ.
ಆಯ್ತ್ರಿ, ಇದು ಹೆಂಗ ಆಗ್ತದ? ಮದಗೊಂಡ ಮುತ್ಯ ಹೇಳ್ತಿದ್ದ, ಮುತ್ತಿನ ಬೆಲಿ ಮುತ್ತಗಾರನೆ ಬಲ್ಲ ಕತ್ತಿ ಕಾಯವ ತಿಳಿದಿಲ್ಲತ್ತ, ಎತ್ತಿಗೊಪ್ಪು ಕಾರುಣಿ ಹಬ್ಬ ಕತ್ತಿಗೊಪ್ಪಲ್ಲ ನಾವು ಮದಗೊಂಡ ಮುತ್ಯ.
ಹೌದಪ್ಪ, ಹಂಗ್ಯಾಂಗ ಗೊತ್ತದ?
ನಾ ಏನ್ ಹೇಳಕತ್ತೀನಿ, ಯಾವ ಜಾಗದಾಗ ಮಾತಾಡ್ಲತ್ತೀನಿ ಅನ್ನೋದು ನಿಮ್ಗ ಇನ್ನ ಪೂರ್ತಿ ಹೊಳದಿಲ್ಲ.
ಅಲ್ಲ, ಹೌದು ಸ-
ಯಾಕ ದುಡಿಸ್ಕೊಂಡವ್ರಿಗೆ ಪಗಾರ ಕೊಡಬೇಕೋ ಇಲ್ಲೋ ಅಂತ ನಾ ಕೇಳತ್ತೀನಿ ನಿಮ್ಗೆ.
ಹೌದು,
ಬೀರಾಣ ದೇವರು ಮಾಡಿದ್ರೆ ಮುತ್ಯಾಗ ಏನ್ ಕೊಟ್ಟ?
ದುಡಿಸ್ಕೊಂಡು ನಾನು ಇಲ್ಲತ್ತಲ್ಲ.
ದುಡಿಸ್ಕೊಂಡನಿಲ್ಲ, ನಾನಾ ಪರಿ ಕಾಡ್ಯಾನಿಲ್ಲ ಬೀರಾಣ ಮುತ್ಯ, ಕೊಟ್ಟಾನೋ ಏನಿಲ್ಲೋ
ಶಿವ ಪಾರ್ವತಿ ಕೊಟ್ಟಾರಂದ್ರೆ ಮುಗಿದು ಹೋಯ್ತು ವಿಷಯನೇ.
ಹೇಳ್ರಿ. ನಾ ಹೇಳಿದ ಕಾತರ ಕಂಟಿ ಒಳಗೆ ಇಳಿದ್ರು, ಕಾತರ ಕಂಟಿ ಒಳಗೆ ಇಳಿದಾನ ಪರಮಾತ್ಮ.
ಅಲ್ಲ,
ರೇವ್ ರೂಪ ಬೇರೂಪ ಮಾಡ್ಯಾನ.
ಮಾಡ್ಯಾನ.
ಹೆಂಗ ಲಮ್ಮಾಣಿ ವೇಷ ತೊಟ್ಟಿದ ಕೆಟ್ಟ ಮಾಯಿರೋಗ ಹತ್ತಿದ ಪರಮಾತ್ಮ ಇಂಥ ಅವತಾರ ಧಾರಣ ಮಾಡಿ ಕಾತರ ಕಂಟಿಯಾಗಿ ಇಳಿದಾನ. ಗುರು ಸೇವಕ ಮಾಡಿದ್ರೆ ಹಟ್ಟಿದ್ದ.
ಇಲ್ಲ.
ಹೋಗುವ ಸಮಯದಾಗ ನೋಡ್ದ ಮಾಳಿಂಗರಾಯ ಇವರು ಕೆಟ್ಟ ರೂಪವನ್ನ ನೋಡಿ ಹೋಗಿ ಕೈ ಹಿಡಿದು ಎತ್ತಬೇಕ, ತನ್ನ ಕೈ ಕಿತ್ತಿ ಬತ್ತು, ಕಾಲು ಹಿಡಿದ ಕಾಲು ಕಿತ್ತಿ ಬತ್ತು, ಕೆಟ್ಟ ಮಾಯಿರೋಗಿತ್ತು.
ಹೌದು,
ಅವಾಗ ಅವಾಗ ಮಾಳಿಂಗರಾಯ ತಿರ್ಕೊಂಡ ಆತ್ಮಜ್ಞಾನಿ ತಿರ್ಕಾಜ್ಞಾನಿ ಇದ್ದ.
ಅದೆಲ್ಲ ಗುರ್ತದ ಅವ್ರಿಗೆ.
ಅವಾಗ ತನ್ನ ನ್ಯಾಲಿಗೆಲೆ ಚರ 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 ಹಚ್ಚಿ ನೆಕ್ಕಿ ಬಿಟ್ಟಾನವ.
ಹೌದು,
ಅವಾಗೆ ಏನಾಯ್ತು, ಹಿಂದಿಗಡೆ ಪರಮಾತ್ಮ ಆಶೀರ್ವಾದ ಏನು ಮಾಡ್ಯಾನ ಅಂತ ಕೇಳಿದ್ರ, ಅವ ನಮ್ಮಾನಿ ವೇಷ ತೊಟ್ಟಿಲ್ಲ ಪಾರ್ವತಿ ಬೇವಿನ ಹೊಳ್ಳಿ ಹೊಡಿತಿಳು.
ಏನು? ಹೌದು,
ಅಂತ ಅವತಾರ ಧಾರಣ ಮಾಡಿ ಬಂದ ಕಿಸಿಂದ ಹಿಂದಿಗಡೆ ಅದು ಎಲ್ಲ ಮಾಯರೋಗ ತೊಳೆದ ನೆಕ್ಕ್ಯಾನ ನೋಡ್ರಿ. ಆಗಿನ ಕಾಲಕ್ಕೆ ಹಂಗ ನೆಕ್ಕ್ಯಾನ ಮಾಳಿಂಗ್ರ. ನಾವು ಮಾಡಿ ಕೊರೋನಾ ಆದ್ರೆ ಯಾರು ಮುಟ್ಲಿಲ್ಲ.
ಅಲ್ಲ, ಹೌದು
ಎರಡ್ ಸಾವಿರದ ಇಪ್ಪತ್ತರ ಕೊರೋನಾ ಆದ್ರೆ ಬರೀ ಮುಟ್ಟು ಸನೆ ಹೋದ್ರೆ ಸಾಯ್ತಾರ, ಅಲ್ಲೇ ದವಾಖಾನೆಗೆ ಸತ್ತಾವ ಎಷ್ಟೋ ಮಂದಿ.
ಹೌದು,
ಮಾಳಿಂಗ್ರ ಹಂಗ ದುಡ್ದಾನ ಅವಾಗ ನೆಕ್ಕ್ಯಾನ. ಅವಾಗ ಪರಮಾತ್ಮ ಆಶೀರ್ವಾದ ಮಾಡ್ಯಾನ.
ಹ
ವರ್ಷಕ್ಕೊಂದು ದಿನ ನಿನಗೆ ನರಕ ಚತುರ್ದಶಿ ದೀಪಾವಳಿಗೆ ನಾನೇ ನಿನಗೆ ಮುಂಡಾಸ್ ತರ್ತೀನಿ ಅಂತ ಅವ್ನು ದುಡ್ದವ್ರು ಪಗಾರ ಕೊಟ್ಟು ಅವ್ನು ದೊಡ್ಡ ಹಗಾರ ಮಾಡ್ಯಾನ. ಜಗತ್ತದ ಖೂಣ ಉಳ್ಸ್ಯಾನಿಲ್ಲ.
ಯಾರು ಪರಮಾತ್ಮ
ಮಾಳಿಂಗರಾಯ ಕೊಟ್ಟಾನೋ ಇಲ್ಲೋ? ಕೊಟ್ಟ.
ಇದ್ರ ಹೇಳ್ರಿ.
ಹಾ, ಕೊಟ್ಟಾನಂತ ನಿಮ್ಮ ಬಾಯಿಲೆ ಬತ್ತಂದ್ರೆ ಹೇಳಿ.
ಮತ್ತ ನಿಜ ವಸ್ತು ಯಾಕೆ ತಾಳಿಲ್ಲ ಅಂತ ಕೇಳ್ತಾರ ನೋಡ್ರಿ ಅವರು.
ನಿಜ ನಾ ಹೇಳಿಲ್ಲ. ಈಗ ನೀವು ನಾವ್ ಹೇಳ್ದಂಗೆ ಕೇಳಂಗಿಲ್ಲ ಪರಮಾತ್ಮ. ಬಾಯಿ ಹುಡುಗ ಮೂಕಿದ್ದ, ಮೂಕಿದ್ದ ಹುಡುಗ ಈಗ ದೃಷ್ಟಾಂತ ಕೊಟ್ಟಿ ನೀವು. ನಾವ್ ಹೇಳ್ದಂಗ ಇರುದಿಲ್ಲ. ಆಲೇ ದೇವಾಚ ಮನೆ ಹತ್ತಿತ್ತ ಕೋಣಿತ ಕಾಯಿತ ಚಾಲೇನ ಅವನ ಇಷ್ಟ ಅದು.
ದೇವ
ನಿಮ್ಮ ಗುರುವಿಂದು ಆಟ ನಡೆಯಲ್ಲ, ಒಂದೆಡೆ ದೇವ್ರ ಮನಸ್ಸಿನಾಗ ಬತ್ತಂದ್ರ ಅವ ದೇವ್ರ ಏನ್ ಹೇಳ್ತಾನ ಅದು ಹಂಗ ಆಗ್ತದ.
ಹೌದು, ಆಗ್ತದಪ್ಪ.
ಅವನ ಮನಸ್ಸಿನಾಗ ಬತ್ತನ ಜಗತ್ತದಾಗ ನಡೆಯಂಗಿಲ್ಲ. ಈ ನಾವ್ ಏನ್ ಉದ್ದೇಶ ನಮ್ಮದು ಏನ್ ಇಟ್ಟಿ ಅದ, ಈ ತಾಯಿ ಆಶೀರ್ವಾದದಿಂದ ಈ ಇಡೀ ಬದುಕ್ಯದ ಈ ಊರ.
ಹೌದ.
ಈ ತಾಯಿನೇ ವರ್ಷದ ಭವಿಷ್ಯ ಹೇಳ್ತಾಳಂದ ಬಳಕ ಆ ತಾಯಿ ವಾಣಿಯನ್ನ ಕೇಳಿ ನಾವು ವರ್ಷತನ ಸುಖವಾಗಿ ನಾವ್ ಇರ್ತೇವೆ. ಇದು ಸುಳ್ಳು.
ಬಸವಣ್ಣವ್ರು ಬಸವಣ್ಣವ್ರದ್ದು ಸುಳ್ಳು ಮಾಡ್ತೀರಿ ಅಂತ ಸುಳ್ಳು ಅಂತ ನಾವು ಅಂದಿಲ್ಲ.
ಆ ಆ ಸುಳ್ಳು ಅಂದ್ರ ಈಗ ಬಸವಣ್ಣವರು ಇರ್ಲಿ, ಯಾವುದೇ ಗುರುಗಳು ಇರ್ಲಿ, ಆ ಗುರುಗಳ ವಚನ ಬರ್ದಾರ, ಅದು ನಾನೇ ಬರ್ದಿನಿ ನನ್ನಂಗೆ ನಡೆದ ಇಂಥ ವಚನದಾಗ ಅದತ್ತ ನೀವು ಹೇಳಿ ನೋಡ.
ಹೌದು.
ಆದ್ರ ಅವ್ರು ಪರಮಾತ್ಮನ ಮೇಲೆ ಯಾಕೆ ಹಾಕ್ತಾರ?
ಯಾಕ?
ಪರಮಾತ್ಮನೇ ಬಂದು ಬಸವಣ್ಣವ್ರಿಗಂದ, ನಿನಗೆ ಯಾವ ಪದವಿ ಬೇಕು ಬೇಡ, ರುದ್ರ ರುದ್ರ ಪದವಿನೂ ಅಲ್ಲೇ, ವಿಷ್ಣು ಪದವಿನೂ ಅಲ್ಲೇ, ಮತ್ಯ ಪದವಿನೂ ಅಲ್ಲೇ, ಪರಮಾತ್ಮ ನಿನ್ನ ಪಾದ ಸೇವೆ
ಏನಂತ? ಕರಿ ನಿನ್ನ ನಿನ್ನ ಆಶೀರ್ವಾದ
ನಿನ್ನ ಆಶೀರ್ವಾದ ಒಂದಿದ್ರೆ ಸಾಕತ್ತೇಳಿ ಪರಮಾತ್ಮ ಬಸವಣ್ಣವ್ರು ಬೇಡಿಲ್ಲ.
ಬೇಡ್ಕೊಂಡು ವಚನ ಬರೆದಿಲ್ಲ
ಎಂತ ಪದವಿ ಬೇಡ್ತಿದ್ದವ, ಯಾವ ಪದವಿ ಬೇಡ್ತಿ ಬೇಡ, ಆ ಪದವಿ ಕೊಡ್ತೀನಿ ಅಂದ ಪರಮಾತ್ಮ.
ಅಲ್ಲ.
ಸ್ವತಃ ಬಸವಣ್ಣ ಏನ್ ಹೇಳ್ತಾನ, ನನಗೆ ಯಾವ ಪದವಿ ಬೇಡ ಪರಮಾತ್ಮ, ನನಗೆ ಯಾವ್ದು ಪದವಿ ಬೇಡ, ನಿನ್ನ ಪಾದ ಸೇವೆ ಒಂದು ಅರಗಳಿಗೆ ಇದ್ರ ಸಾಕು ಅಂತ ಹೇಳ್ಯಾನ ನಾವು.
ಹೌದು ಹೌದು
ಹಂಗ ಗುರುಗಳ ಬರದಾರ, ವಚನಗಳ ಗುರುಗಳೇ ಬರ್ದಾರ. ಆದ್ರ ಅದು ಯಾರಿಂದ ಬರ್ದಾರ ಅಂತ ದೇವರ ಆಶೀರ್ವಾದದಿಂದ ಗುರು ಆಗ್ಯಾರ.
ಹೌದು ಹೌದು.
ಬರ ಬರಬರಿ ಸತ್ಯದ ಮಾತ.
ಇಟ್ಟೇವಾದ
ಆಯ್ತ್ರಿ ಗುರುಗಳು.
ಈ- ಈಗ ಇಲ್ಲಿ ಹೌದಲ್ರಿ?
ಹೌದು.
ಮತ್ತ ಪರಮಾತ್ಮನೇ ಅನ್ನರುಣ್ಯ ತೃಣಕಾಷ್ಟದೊಳಗೆ ತುಂಬಿರುವಂತವ, ಮತ್ತ ಗುರುವಿನ ಬೃಹಸ್ಪತಿನ ಯಾಕೆ ಗುರುವಿನ ಮಾಡ್ಕೊಂಡ? ಇದನ್ನ ಹೇಳಿದ್ರ ನಮಗ ಕೇಳಿದ ಕಾಲಕ್ಕ.
ನೋಡಿ, ನಾ ಹೇಳ್ತೀನಿ, ಮೂವತ್ತ್ ಮೂರು ಕೋಟಿ ದೇವತರ ಗುರು ಬೃಹಸ್ಪತಿ,
ಹಾ,
ಅರವತ್ತಾರು ಶುಕ್ರಾಚಾರ್ಯ ಹೋದೆ.
ಅರವತ್ತಾರು ಕೋಟಿ ದೈತರ ಗುರು ಶುಕ್ರಾಚಾರ್ಯ, ನಾಥ ಪಂಥರ ಗುರು ದತ್ತಾತ್ರೇಯ, ಮಾಣಿಗರ ಗುರು ಬೀರದೇವರ, ಬೀರಣ್ಣ ದೇವರ ಗುರು ರೇವಣ ಸಿದ್ಧ, ಅಮೋಘ ಸಿದ್ಧರ ಗುರು ಸೋಮಲಿಂಗ, ಸಾವಿರದ ಏಳ್ನೂರು ಸಿದ್ಧರ ಗುರು ಸೋಮಲಿಂಗ.
ನಿನ್ನ ಗುರುವಿಂದ ಹೇಳಿ, ಅವ್ರದೇ ಹೇಳಿ ನಮ್ಮದು ಹೌದಾ? ಅಲ್ಲ ಸೋಮಲಿಂಗ
ಇವರೆಲ್ಲ ನೀವು ಗುರುವಿನ ಮಾಡ್ಕೊತೇನ್ ಟಪಾಲಿಗೆ ಹಾಕಿದನ?
ಗುರುವಿನ ಮಾಡ್ಕೊಂತ ಮತ್ತೆ ಯಾಕೆ ಮಾಡ್ಕೊಂಡ್ರಿ ಅಲ್ರಿ?
ನಾ ಕೇಳ್ತೀನಿ, ಈಗ ನಾವು ಒಂದು ಮಾತು ಹೇಳ್ತೀನಿ ನಿಮ್ಗ, ಮಧುವಣ ಮುತ್ಯ ಜಗತ್ತಾಗ ಗುರು ಆದ, ಸಾವಿರಾರು ಮೇಲೆ ಗುರು ಆಗ್ಯಾನ.
ಓ ಸರ, ಇಲ್ಲಿ ಕೇಳ್ರಿ, ಇಲ್ಲಿ ಇಲ್ಲಿ ಕೇಳ್ರಿ, ಇಲ್ಲಿ ಓ ಸರ,
ಆ ಮಧುವಣ ಮುತ್ಯನ ಬಲ್ಯಕ್ ಹೋಗಿ ನಾ ಗುರುವಿನ ಮಾಡ್ಕೊಂಡೇವಿ ಸತ್ಸಂಗದವ್ರು.
ಸರ ಇಲ್ಲಿ ಕೇಳ್ರಿ, ಒಮ್ಮೆ ಓ ಸರ ಇಲ್ಲಿ ಕೇಳ್ರಿ, ಅಲ್ಲಿ ಹೋಗ್ಬೇಡ್ರಿ.
ಮಧುವಣ ಮುತ್ಯ ನಾವು ಬಾ ಟಪಾಲ್ ಹಾಕಿಲ್ಲ. ಈಗ ಇಟ್ಟು ಮಂದಿ ಇಟ್ಟು ಮಂದಿ ಅದಾರ, ಇಟ್ಟು ಮಂದಿ ಅದಾರ, ಏ ನಾನು ಹತ್ತಾಕ ಬಂದು ನೀವು ಗುರುವಿನ ಮಾಡ್ಕೋರಿ ಅಂತ ಹೇಳಿ ಕಿಶಿಂದ
ಇದು ಗುರುವಿನ ಮಾಡ್ಕೊಂಡಾರೋ ಏನಿಲ್ಲ
ಬಾಯ್ ಯಾಕೆ ಮಾಡ್ತೀರಿ?
ಪರಮಾತ್ಮ.
ಬಾಯಿ ಮಾಡಿದ್ದು.
ಓ ಸರ, ಹಂಗ ಹಂಗ ಬಾಯಿ ಮಾಡಕ್ ಹೋಗ್ಬೇಡ್ರಿ.
ಅಷ್ಟೇ ಹೇಳ್ರಿ,
ಗುರುವಿನ ಮಾಡ್ಕೊಂಡನೋ ಏನಿಲ್ಲ ಪರಮಾತ್ಮ ನಿಮ್ ಬಾಯಿಲೆ ಹೇಳೋದು ಅಷ್ಟೇ.
ಕೇಳಿ.
ಇದು ಮಂಗಳಾರತಿ ಮಾಡೋ ಟೈಮ್ ಅದ.
ನಾವೇನ್ ಹೇಳ್ತೇವೆ ಈಗ,
ಗಟ್ಟಿ ಮಾಡ್ಬೇಡ್ರಿ.
ಹೇಳ್ತ ಗುರುವಿನ ಮಾಡ್ಕೊಂಡನೋ ಇಲ್ಲ ಅಟ್ ಹೇಳೋದು, ಮಂಗಳಾರತಿ ಮಾಡೋದು.
ಇಟ್ಟು ಮಂದಿ
ಸಮುದ್ರ ಮಥನ ಆಗೋ ಸಮಯದಲ್ಲಿ ಯಾವ ಗುರುಗಳು ಬಂದಿದ್ರು?
ಈ ಗುರುಗಳು ನೋಡಿ, ನಿಮ್ಗೊಂದು ಮಾತು, ನಿಮ್ಗೆಲ್ಲ ಕಾಲಕೋಟಿ ವಿಷ ತಯಾರಾದದ್ದು
ಕಾಲಕೋಟಿ ವಿಷ ತಯಾರಾಯ್ತಂದ್ರೆ ಹೇಳಿ.
ಮಾತು ಮುಗಿಸ್ಬಿಡ್ರಿ, ಕಿರಿಕಿರಿ ಬೇಡ.
ಇಲ್ಲ. ನಾವೇನ ನಾವು ವಿತ್ತಂಡ ಜಗಳ ಬೇಡ,
ಇಲ್ಲ, ಮಾತಿನ ತಪ್ಪು ತಪ್ಪಾರ ಅಂದ್ರೆ ನಾವು
ನಾ ನಾವು ವಿತ್ತಂಡ ಜಗಳದವರಲ್ಲ.
ಒಪ್ಕೊಳಕ್ ತಯಾರಿಪ್ಪ, ಸುಮ್ಮನೆ ಮಾಡಿಬಿಡ್ರಿ.
ಒಪ್ಕೋಬೇಕ, ಅದು ಒಪ್ಕೋಬೇಕಾದಂತ ಮಾತ್ರಿ. ಹಂಗ್ಯಾಂಗ ಬಿಡ್ತೀರಿ ಒಪ್ಕೊಂಡಲ್ರಿ ಅದನ್ನ.
ಒಪ್ಕೊಳ್ಳಬೇಕಾದಂತ ಅಂದ್ರ ನಾವೇನಂತೇವು, ಜಗತ್ತದೊಳಗ ಗುರು ಕಿತ್ತಾನು ದೇವರ ಹೆಚ್ಚಿನ, ದೇವರ ಆಶೀರ್ವಾದದಿಂದ ಜಗ ನಡೆದ ಅಂತೇಳಿ ನಮ್ಮ ವಾದ ಅದ. ಮತ್ತೆ ನೀವು ಯಾಕೆ ಗುರುವಿನ ಮಾಡ್ಕೊಂಡ್ರೆ ನಮ್ಮನ್ನ ಪ್ರಶ್ನೆ ಮಾಡ್ತಕ್ಕದಲ್ಲ. ನಿನ್ ಉದ್ಧಾರ ಆಗ್ಬೇಕಾಗ್ಯದ ನಿನ್ ಜನ್ಮ, ಅದಕ್ಕೆ ನೀ ಬಂದು ಗುರುವಿನ ಮಾಡ್ಕೊಂಡಿ.
ಅಲ್ಲಪ್ಪ, ಈಸ್ ದಿವ್ಸ ಹೋದ ವರ್ಷ ಬರಗಾಲ ಬಿದ್ದಿತ್ತ, ನೀನು ಗುರು ಮಳಿ ತಂದು ಕೊಟ್ಟನ?
ಯಾಕಂದ್ರ ಹಾ ಹೇಳ್ರಿ ಹೇಳ್ರಿ.
ಸುಮ್ಮನೆ ಏನದ ಕಾರ್ಯಕ್ರಮ ಮುಗಿದಪ್ಪ ಅಷ್ಟೇ. ನೀವು ಇದ್ರ ಇದ್ರ ಮಾತಾಡೋದು ಉಪಯೋಗ ಇಲ್ಲ.
ಅಲ್ರಿ, ಇನ್ಕಾನೆ ಹೇಳ್ಯದ ಎರಡು.
ಅದಾವ, ನೀವು ಜಗಳಾಡಬ್ಯಾಡ್ರಿ, ಎರಡು ಸಮಾನ ಅದಾವ ಅಂತ ಮಾತ ನಮ್ಮ ಪೂಜಾರಿ ಅವ್ರು ಹೇಳ್ಯಾರ. ಈಗ ಒಂದು ಐದು ನುಡಿ ಖ್ಯಾಲಿ ಹಾಡಿ ಮಹಾಮಂಗಳ ಮಾಡೋಣ.